ಬಗರುಕುಂ ಸಾಗುವಳಿ ಚೀಟಿ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದೆ ತಹಸೀಲ್ದಾರ್ ಕಚೇರಿಗೆ. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದನೂ ಕೂಡ ಕೆಲವು ಹಕ್ಕುಪತ್ರಗಳು ಸಾಗು ಸಾಗುವಳಿ ಚೀಟಿಗಳು ವಿತರಣೆ ಆಗಿಲ್ಲ, ಆಗಿರೋಕೆ ಖಾತೆ ಮಾಡಿಕೊಟ್ಟಿಲ್ಲ. ತುಂಬ ಇದು ಏನಂದರೆ ತಾಲೂಕು ಆಫೀಸ್ ಏನಾಗಿದೆ, ಭ್ರಷ್ಟಾಚಾರದ ಕೂಪ ಆಗಿದೆ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಇದ್ದರೂ ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವುದೇ ತಾಲೂಕು ಆಫೀಸ್ಗೆ ಆಗಲಿ ಎಲ್ಲೂ ಹೋಗಲ್ಲ. ಅವ್ರು ಬಂದರೆ ಕಾಲೇಜ್ಗೆ ಹೋಗ್ತಾರೆ, ಕಾಲೇಜಿಂದ ಸಿಟಿಗೆ ಹೋಗ್ತಾರೆ. ಯಾವ್ದಾರು ಕಾರ್ಯಕ್ರಮ ಇದ್ದರೆ ಬಂದರೆ ಭಾಷಣ ಮಾಡ್ತಾರೆ. ನಾನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡೋದಿಷ್ಟೇ, ನೀವು ಸಜ್ಜನರಿದ್ದೀರಾ, ಒಳ್ಳೆಯವರಿದ್ದೀರಾ, ಬರೀ ಒಳ್ಳೇದು ಹಿಡ್ಕೊಂಡು ಇಲ್ಲಿರೋ ಅಧಿಕಾರಿಗಳು ಯಾರೂ ಕೆಲಸ ಮಾಡ್ತಿಲ್ಲ. ಆಡಳಿತ ಸತ್ತೋಗಿದೆ, ಜಿಲ್ಲಾ ಆಡಳಿತದಲ್ಲಿ ಏನೂ ಕೆಲಸ ಆಗ್ತಿಲ್ಲ. ಅದಕ್ಕೆ ನಾನು ಡಿ ಸಿ ಅವರು ಕಂಪ್ಲೇಂಟ್, ಡಿ ಸಿ ಅವರು ಪ್ರಾಮಾಣಿಕರಿದ್ದಾರೆ, ಆದರೆ ಬರೀ ಪ್ರಾಮಾಣಿಕರಿದ್ದರೆ ಕೆಲಸ ಆಗಲ್ಲ, ಕ್ರಮಗಳಾಗಬೇಕು, ಬಡವರಿಗೆ ನ್ಯಾಯ ಸಿಗಬೇಕು. ಬಡವರು ಪಾಪ ಇವತ್ತು ಖಾತೆ ಮತ್ತು ಸಾಗುವಳಿ ಚೀಟಿ ಇರ್ಬೋದು, ಬೇರೆ ಬೇರೆ ಕೆಲಸಕ್ಕೆ ತಹಸೀಲ್ದಾರ್ ಆಫೀಸ್ಗೆ ದಿನ ಬೆಳಗ್ಗೆ ಓಡಾಡ್ತಿರ್ತಾರೆ. ಈ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು. ಕೂತ್ಕೊಂಡು ಸಮಸ್ಯೆಗಳನ್ನ ಬಗೆಹರಿಸಿದ್ರೆ ಬಗೆಹರಿದೆ. ಬರೀ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ತಾಲೂಕು ಆಫೀಸಲ್ಲಿ. ನಾನಿವತ್ತು ವಿಲೇಜ್ ಅಕೌಂಟೆಂಟ್ಗಿರ್ಬೋದು, ಅಲ್ಲಿರುವಂಥ ತಹಸೀಲ್ದಾರ್ ಕ್ಲರ್ಕ್ ಇರ್ಬೋದು, ಈ ಬಗರ್ಹುಕುಂ ಸಾಗುವಳಿ ಚೀಟಿನ ಯಾರ್ಯಾರು ವಿಲೇವಾರಿ ಮಾಡ್ತಾರೆ ಅವ್ರಿಗೆಲ್ಲ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿ ಎಕ್ಸ್ಪ್ಲನೇಷನ್ ಕೇಳ್ಕೊಂಡು ಕ್ರಮ ಜರುಗಿಸ್ಬೇಕು ಅಂತ ಹೇಳಿದ್ದೇನೆ.
ಏನು ಅಧಿಕಾರಿಗಳೇನು ಭಯ ಇಲ್ವಾ ಸರ್?
ಇಲ್ಲ, ಅಧಿಕಾರಿಗಳಿಗೆ ಭಯ ಇಲ್ಲ. ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇವರೇನು ಕಚ್ಚೆ ಕಟ್ಟಲ್ಲ. ನಾನು ಅದಕ್ಕೆ ನೇರವಾಗಿ ಹೇಳ್ತೀನಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ನೀವು ಸಜ್ಜನರಾದರೆ ಪ್ರಯೋಜನ ಇಲ್ಲ, ಆ್ಯಕ್ಷನ್ ಮಾಡಬೇಕು. ಒಂದಿಬ್ಬರು ಮೂವರು ಸಸ್ಪೆಂಡ್ ಮಾಡಬೇಕು. ಮೇಲ್ ಮಾಡಿದವ್ರಿಗೆ ಇಲ್ಲಿ ಎ ಸಿ ಇರ್ಬೋದು, ಕೆಲವರು ಎ ಸಿ ರ್ಯಾಂಕಿಂದ ಹಿಡಿದು ಕೆಳಗಡೆ ಮಾಡ್ತಾರೆ, ಏನು ಕೆಲಸ ಆಗ್ತಿಲ್ಲ. ನೀವು ಹೋಗಿ ತಹಸೀಲ್ದಾರ್ ಆಫೀಸಲ್ಲಿ ಒಂದು ಸರ್ವೆ ಮಾಡ್ಕೊಂಬನ್ರಿ. ನಾನು ಹೇಳ್ತಿಲ್ಲ ಇದನ್ನು, ನಾನೇನು ಪರಮೇಶ್ವರ್ ಅವರಿಗೆ ವಿರೋಧ ಮಾಡಬೇಕು, ಕಾಂಗ್ರೆಸ್ ವಿರೋಧ ಮಾಡಬೇಕು ಅಂತ ಹೇಳ್ತಿಲ್ಲ. ಅವರೇ ನೀವೇ ಒಂದು ಮೀಡಿಯಾದವ್ರು ಒಂದ್ಸಲಿ ಇಟ್ಕೊಂಡು ಹೋಗ್ರಿ, ಮೈಕ್ ಗೊತ್ತಾಗುತ್ತೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಈ ಸರ್ಕಾರ ಬಂದಾಗಲಿಂದ ಅಭಿವೃದ್ಧಿ ಶೂನ್ಯ, ದಿವಾಳಿ ಆಗಿದೆ. ಎರಡನೇ ಮೂರನೇ ಸ್ಥಾನದಲ್ಲಿ ಇದು ಕಾಂಗ್ ಇದು ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮೊನ್ನೆ ಎಕನಾಮಿಕ್ಸ್ ವರದಿ ಒಳಗಡೆ ನಾನು ಓದಿದಾಗ ಹತ್ತನೇ ಸ್ಥಾನಕ್ಕೆ ಬಂದಿದ್ದೆ. ಇದೇ ಸಿದ್ದರಾಮಯ್ಯ ಇನ್ನೊಂದು ಮೂರು ವರ್ಷ ಇದ್ದರೆ ಇದು ಮೂವತ್ತನೇ ರಾಜ್ಯ ಕಡೇ ಸ್ಥಾನಕ್ಕೆ ಬಂದು ನಿಂತ್ಕೊಳ್ಳುತ್ತೆ. ಸಂಬಳ ಕೊಡೋಕ್ಕೂ ದುಡ್ಡಿಲ್ದಂಗೆ ದಿವಾಳಿ ಮಾಡಿ ರಾಜ್ಯನ ಅಧೋಗತಿಗೆ ಹಾಕಿ ಬಿಕಾರಿ ಮಾಡಿ ಕರ್ನಾಟಕ ಜನನ ಈ ಕಾಂಗ್ರೆಸ್ ಸರ್ಕಾರ ಹೋಗುತ್ತೆ.